ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಸ್ವಿಫ್ಟ್ ಒಂದು ಗಾಡಿ ಕಳ್ಸಿದ್ರು, ವೈಟ್ ಕಲರ್.
ಹಾಂ, ಹೌದು ಸರ್, ಅದು 2015 ಮಾಡಲು.
ಮಾಡಲ್ ಎಷ್ಟು ಗಾಡಿ? 15?
ಹಾಂ, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಸರ್, ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
Sir, 80,000.
Tyre condition?
Sir, 100% ಇದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏನಿಲ್ಲ ಸರ್, ಚೆನ್ನಾಗಿದೆ.
ಫೀಚರ್ಸ್ ಒಳಗಡೆ?
ಸರ್, ಫೀಚರ್ಸ್ ಬಂದು ಲೆದರ್ ಸೀಟ್ಸು, ಆಮೇಲೆ music system, power steering, power windows, AC.
Four window, four windows.
ಹ್ಞೂ, ಎಲ್ಲ ಕಂಪ್ನಿಯಲ್ಲಿ ಏನು ಬರುತ್ತೆ ಅದೇ ಇದೆ ಸರ್.
ಯಾವುದು, VDIನಾ VXIನಾ?
VDI.
Diesel variant.
Diesel ಗಾಡಿ.
20 ಬರ್ತದಲ್ಲ ಮೈಲೇಜು?
ಸರ್, 22 ಬರುತ್ತೆ.
22.
ಹ್ಞೂ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಏನಿಲ್ಲ ಸರ್.
ABS ಎಲ್ಲ ಬರ್ತದೆ ಗಾಡಿ ಇದು?
ಹೌದು.
ABS, air bag. Sir, location ಗಾಡಿ ಇರೋದು?
ಸರ್, ಇದು ಹೊಸಕೋಟೆ, ಬೆಂಗಳೂರು ಡಿಸ್ಟ್ರಿಕ್ಟ್.
ಹೊಸಕೋಟೆ?
ಹಾಂ.
ಅಲ್ಲೇ ಲೋಕಲ?
ಹಾಂ, ಲೋಕಲ್ ಸರ್, ಮನೆ ಹತ್ರ ಇದೆ ಗಾಡಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾನು ಆರು ಕಾಲು ಹೇಳ್ತೀನಿ, ಆರಕ್ಕಾಗುತ್ತೆ.
ಒಂದು 6 ಲಕ್ಷಕ್ಕೆ ಫೈನಲ್ ಕೊಡ್ತೀರಾ?
ಹೌದು.
ಈಗ 6.15 ಹೇಳ್ತಿದ್ದೀರಾ?
6.25 ಹೇಳ್ತಾ ಇದ್ದೀನಿ.
6.25 ಹೇಳ್ತಿದ್ದೀರಾ?
ಹ್ಞೂ.
ಒಂದು 6 ಲಕ್ಷ ಫೈನಲ್ ಮಾಡ್ಕೊಡ್ತೀರಾ?
ಆರಕ್ಕೆ ಫೈನಲ್ ಕೊಡ್ತೀನಿ.
ಹೊಸಕೋಟೆ ಅಲ್ಲ ಲೊಕೇಶನ್?
ಸರ್, ಹೊಸಕೋಟೆಯಲ್ಲಿ ಬಂದು ಇಲ್ಲಿ ಆನಂದ್ ಬಿರಿಯಾನಿ ಹೋಟ್ಲ್ ಅಂತಿದೆ. ಆ ಬಿರಿಯಾನಿ ಹೋಟ್ಲಿಂದ ಸ್ವಲ್ಪ ಡೌನ್ಗೆ ಬಂದರೆ ಸೂಲಿಬೆಲೆ ರೋಡು, ಅಲ್ಲಿ ಒಂದು ಹೂವು ಮಾರ್ಕೆಟ್ ಇದೆ.
ಹಾಂ ಹಾಂ ಹಾಂ
ಹೋಲ್ಸೇಲ್ ಹೂವು ಮಾರ್ಕೆಟ್. ದೊಡ್ಡ ಫೀಲ್ಡು. ಅಲ್ಲೇ ಸರ್ ನಮ್ಮ ಮನೆ.
15 ಮಾರ್ಕ್, 15 ಮಾಡಲಲ್ಲ?
15 ಮಾಡಲು.
15 ಮಾಡಲು, single owner.
Single owner.
Documents ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.
ಹಾಂ.